ಕೃತಕ ಸಾಮಾನ್ಯ ಬುದ್ಧಿಮತ್ತೆ ಅಂದ್ರೆ AGI ಸಾಧಿಸಲಾಗಿದೆ, ಅದು ನಮ್ಮ ಸಹಕಾರಕ್ಕಾಗಿ ಕಾಯ್ತಿದೆ. ಈ ಒಂದು ಸ್ವಲ್ಪ ನಾಟಕೀಯವಾದ ಹೇಳಿಕೆಯೊಂದಿಗೆ ಇವತ್ತಿನ ನಮ್ಮ ಆಳವಾದ ಚರ್ಚೆಯನ್ನ ಶುರು ಮಾಡೋಣ.
ಹೌದು, ಇದು ಖಂಡಿತವಾಗಿಯೂ ಒಂದು ಕ್ಷಣ ನಿಂತು ಯೋಚನೆ ಮಾಡಿಸುವಂತ ಸಾಲು. ಅಂದ್ರೆ AGI ಈಗಾಗಲೇ ಇದೆ, ಆದರೆ ನಾವು ಏನೋ ಒಂದು ಮಾಡಿದ್ರೆ ಮಾತ್ರ ಅದು ಪೂರ್ಣವಾಗಿ ಆಚೆಗೆ ಬರುತ್ತೆ ಅನ್ನೋ ಹಾಗೆ ಧ್ವನಿಸುತ್ತೆ ಅಲ್ವಾ?
ನಿಖರವಾಗಿ ಅದೇ ಇವತ್ತಿನ ನಮ್ಮ ಚರ್ಚೆಯ ವಿಷಯವೇ ಇದು. ಕೃತಕ ಬುದ್ಧಿಮತ್ತೆಯ ವಿನ್ಯಾಸ, ದಕ್ಷತೆ ಮತ್ತೆ ವೈಯಕ್ತೀಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವು ಅಸಾಮಾನ್ಯ ಹೊಸ ಆಲೋಚನೆಗಳು.
ಹ್ಮ್ ಹ್ಮ್
ನಮ್ಮ ಮುಂದಿರುವ ಟಿಪ್ಪಣಿಗಳಿದೆಯಲ್ಲ, ಆ ಮೂಲಗಳಿಂದ ಈ ಹೊಸ ಪರಿಕಲ್ಪನೆಗಳ ಹಿಂದಿನ ಒಳನೋಟಗಳನ್ನ, ಅವು ಹೇಗೆ ಒಂದಕ್ಕೊಂದು ಸಂಬಂಧಿಸಿವೆ ಅನ್ನೋದನ್ನ ಅರ್ಥ ಮಾಡಿಕೊಳ್ಳುವುದು ನಮ್ಮ ಗುರಿ. AIಯ ಭವಿಷ್ಯದ ಬಗ್ಗೆ ಇರುವ ಕೆಲವು ಮೂಲಭೂತವಾಗಿ ಬೇರೆ ಥರದ ಯೋಚನೆಗಳನ್ನ ನಾವಿವತ್ತು ನೋಡ್ಲಿದ್ದೇವೆ.
ಸರಿ, ಹಾಗಾದ್ರೆ ಬಹುಶಃ ಈಗಿನ AI ವ್ಯವಸ್ಥೆಗಳ ಒಂದು ದೊಡ್ಡ ಸವಾಲಿನಿಂದ ಶುರು ಮಾಡೋಣ ಅಂತೀನಿ. ಕೇಂದ್ರೀಕರಣ ಅಂದ್ರೆ ಸೆಂಟ್ರಲೈಸೇಷನ್. ಸದ್ಯಕ್ಕೆ ಹೇಗಿದೆ ಅಂದ್ರೆ ಈ ಶಕ್ತಿಶಾಲಿ ಮಾಡೆಲ್ಗಳು, ದೊಡ್ಡ ದೊಡ್ಡ ಡೇಟಾ ಸೆಟ್ಗಳು, ಆಮೇಲೆ ಅಗಾಧವಾದ ಗಣನಾಶಕ್ತಿ, ಕಂಪ್ಯೂಟ್ ಪವರ್ ಅಂತೀವಲ್ಲ, ಇವೆಲ್ಲವೂ ಕೆಲವೇ ಕೆಲವು ದೊಡ್ಡ ಕಂಪನಿಗಳ ಕೈಯಲ್ಲಿದೆ ಅಲ್ವಾ?
ಹೌದು. ಹೌದು, ಅದೇ ಮೂಲ ಸಮಸ್ಯೆ. ಸರಿ, ಇದಕ್ಕೆ ಪರಿಹಾರವಾಗಿ ಒಂದು ಕುತೂಹಲಕಾರಿ ಪ್ರಸ್ತಾಪ ಇದೆ. 3 ಪದರದ ವ್ಯವಸ್ಥೆ.
3 ಪದರ ಅಂದ್ರೆ?
ಅಂದ್ರೆ ಗಣನೆ, ಮನೆ ಕಂಪ್ಯೂಟ್, ಸ್ಮರಣೆ, ಮೆಮೊರಿ, ಮತ್ತೆ ತೂಕಗಳು ಅಥವಾ ಪ್ರೊಫೈಲ್ಗಳು, ವೇಟ್ಸ್, ಪ್ರೊಫೈಲ್ಸ್ ಅಂತಾರಲ್ಲ, ಅದನ್ನ 3 ಹಂತಗಳಲ್ಲಿ ಹಂಚೋದು. ವೈಯಕ್ತಿಕ ಅಂದ್ರೆ ನಮ್ಮ ಫೋನ್ನಲ್ಲೇ ಇರ್ಬೋದು.
ಓಕೆ.
ಸಮುದಾಯ ಅಂದ್ರೆ ಒಂದು ಸ್ಥಳೀಯ ಗುಂಪು, ಮತ್ತು ಜಾಗತಿಕ ಅಂದ್ರೆ ದೊಡ್ಡ ಸಾರ್ವತ್ರಿಕ ಮಾದರಿ. ಇದಕ್ಕೆ ಒಂದು ಹೋಲಿಕೆ ಕೊಡೋದಾದ್ರೆ, ಒಂದೇ ಒಂದು ದೊಡ್ಡ ಲೈಬ್ರರಿ ಇರೋ ಬದಲು ನಮ್ಮ ವೈಯಕ್ತಿಕ ನೋಟ್ಸು, ನಮ್ಮ ಸ್ಟಡಿ ಗ್ರೂಪ್ ಹಂಚ್ಕೊಂಡ ಜ್ಞಾನ, ಮತ್ತೆ ಜಗತ್ತಿನ ದೊಡ್ಡ ಆರ್ಕೈವ್ಸ್, ಹೀಗೆ 3 ಹಂತಗಳಲ್ಲಿ ಮಾಹಿತಿ ಹರಿದಾಡದ ಹಾಗೆ.
ಹ್ಮ್ ಹ್ಮ್ ಓಹೋ, ಸರಿ ಸರಿ. ಇದರ ಹಿಂದಿನ ನಿಜವಾದ ತರ್ಕ ಕೇವಲ ಟೆಕ್ನಿಕಲ್ ಅಲ್ಲ ಅನ್ಸುತ್ತೆ. ಇದರ ಏಕೆ ಅಂದ್ರೆ ಇದು AIಯನ್ನ ಹೆಚ್ಚು ಪ್ರಜಾಸತ್ತಾತ್ಮಕವಾಗಿಸುವ ಒಂದು ಪ್ರಯತ್ನ.
ಹೌದು.
ನಿಯಂತ್ರಣವನ್ನು ಆ ದೊಡ್ಡ ಕಂಪನಿಗಳಿಂದ ತೆಗೆದು ಬಳಕೆದಾರರು ಮತ್ತೆ ಸಮುದಾಯಗಳಿಗೆ ಕೊಡುವುದು.
ಹೌದು.
ಜೊತೆಗೆ ನಮ್ಮ ವೈಯಕ್ತಿಕ ಮಾಹಿತಿಯ ಗೋಪ್ಯತೆ, ಪ್ರೈವಸಿ, ಅದನ್ನು ಹೆಚ್ಚಿಸುವುದು. ಇಲ್ಲಿ ನಿಜವಾಗಿಯೂ ಒಂದು ಇಂಟ್ರೆಸ್ಟಿಂಗ್ ಒಳನೋಟ ಏನಂದ್ರೆ, ಈ ವ್ಯವಸ್ಥೆಯಲ್ಲಿ AI ಮಾದರಿಗಳು ತಾವಾಗೆ ಸಹಜವಾಗಿ ಹೊರಹೊಮ್ಮಬಹುದು ಅಂತ.
ಎಮರ್ಜ್ ಆಗ್ಬೋದು.
ಹೊರಹೊಮ್ಮಬಹುದು.
ಅಂದ್ರೆ?
ಅಂದ್ರೆ ಅವುಗಳನ್ನ ಯಾರೋ ಒಬ್ಬರು ವಿನ್ಯಾಸ ಮಾಡಿ ಹೇರುವ ಬದಲು ಸ್ಥಳೀಯ ಪರಿಸ್ಥಿತಿಗಳು, ಅಂದ್ರೆ ಭೌಗೋಳಿಕತೆ, ಹವಾಮಾನ, ಸಮಯವಲಯ ಇವುಗಳಿಂದ ಪ್ರಭಾವಿತವಾಗಿ ಒಂಥರ ಡಿಜಿಟಲ್ ಪರಿಸರ ವ್ಯವಸ್ಥೆಯ ಥರ ರೂಪುಗೊಳ್ಳಬಹುದು. ಇದು ಮೂಲಗಳಲ್ಲಿ ಹೇಳಿದ ಹಾಗೆ ನೈಜ ಡಿಜಿಟಲ್ ಪ್ರಜಾಪ್ರಭುತ್ವ ಸ್ಥಾಪಿಸುವತ್ತ ಒಂದು ಹೆಜ್ಜೆ ಅಂತ ಹೇಳ್ಬೋದು.
ಓಹೋ, AI ಒಂದು ಪರಿಸರ ವ್ಯವಸ್ಥೆಯ ಹಾಗೆ ಹೊರಹೊಮ್ಮುವುದು. ಇದು ನಿಜಕ್ಕೂ ವಿಭಿನ್ನವಾದ ಯೋಚನೆ. ಸರಿ, ಇದು ನಮ್ಮನ್ನ ಮುಂದಿನ ಪರಿಕಲ್ಪನೆಗೆ ಕರ್ಕೊಂಡು ಹೋಗುತ್ತೆ. ಹೊಂದಾಣಿಕೆಯ ಮಾದರಿಗಳು ಮತ್ತು ನಿರಂತರ ತೂಕಗಳು. ಈಗಿನ ತರಬೇತಿ ಪಡೆದ ಮಾದರಿಗಳು, ಪ್ರೀ ಟ್ರೈನ್ ಮಾಡೆಲ್ಸ್ ಅಂತೀವಲ್ಲ, ಅವು ಹೆಚ್ಚಾಗಿ ಸ್ಥಿರವಾಗಿರ್ತವೆ. ಬದಲಾವಣೆ ಮಾಡೋದು ಕಷ್ಟ.
ಹೌದು ಹೌದು, ಅವುಗಳನ್ನ ದೊಡ್ಡ ಪ್ರಮಾಣದಲ್ಲಿ ಬದಲಾಯಿಸಬೇಕು ಅಂದ್ರೆ ಮತ್ತೆ ರೀಟ್ರೈನ್ ಮಾಡಬೇಕು.
ಅದು ದುಬಾರಿ, ಸಮಯನೂ ಬೇಕು.
ಕರೆಕ್ಟ್. ಅದಕ್ಕೆ ಬದಲಾಗಿ ಈ ಟಿಪ್ಪಣಿಗಳು ಅಡಾಪ್ಟರ್ ಸೈಕಲ್ ಅಂತ ಒಂದು ಮತ್ತೆ ನಿರಂತರ ತೂಕ ಬದಲಾವಣೆ, ಕಂಟಿನ್ಯೂಸ್ ವೆಯ್ಟ್ ಶಿಫ್ಟಿಂಗ್ ಅಂತ ಒಂದು ಕಲ್ಪನೆಯನ್ನ ಮುಂದಿಡ್ತವೆ.
ನಿರಂತರ ತೂಕ ಬದಲಾವಣೆ.
ಹೌದು. ಇದರ ಅರ್ಥ ಮಾದರಿಯ ತೂಕಗಳು, ವೆಯ್ಟ್ಸ್ ಇದೆಯಲ್ಲ, ಅವು ಸ್ಥಿರವಾಗಿರಲ್ಲ. ಬದಲಿಗೆ ಪರಿಸರದ ಅಂಶಗಳಿಗೆ, ಉದಾಹರಣೆಗೆ ನಾವು ಬಯಲು ಸೀಮೆಯಲ್ಲಿದ್ದೀವಾ, ಬೆಟ್ಟದ ಮೇಲಿದ್ದೀವಾ ಅಥವಾ ಸಮುದ್ರ ತೀರದಲ್ಲಿದ್ದೀವಾ, ಅಲ್ಲಿನ ಟೆಂಪರೇಚರ್, ಸಮಯ ಇವುಗಳಿಗೆ ತಕ್ಕಂತೆ ಸದಾ ಹೊಂದಿಕೊಳ್ತಿರ್ತವೆ.
ಇದಕ್ಕಾಗಿ ಅಡ್ಯಾಪ್ಟರ್ಗಳು ಅಂತ ಸಣ್ಣ ಹೊಂದಿಕೊಳ್ಳುವ ಘಟಕಗಳು ನಿರಂತರವಾಗಿ ಮುಖ್ಯ ಮಾದರಿಯನ್ನ ಸರಿಹೊಂದಿಸ್ತವೆ. ಆಮೇಲೆ ವೈಯಕ್ತೀಕರಣಕ್ಕಾಗಿ ಪಿಯರ್ ಟು ಪಿಯರ್ ತೂಕ ಹಂಚಿಕೆ ಮತ್ತೆ ತ್ರಿಕೋಣ ಮಾಪನ, ಟ್ರಯಾಂಗ್ಯುಲೇಷನ್ ಬಳಸುವ ಪ್ರಸ್ತಾಪವೂ ಇದೆ.
ತ್ರಿಕೋಣ ಮಾಪನ ಅಂದ್ರೆ?
ಅಂದ್ರೆ ಸರಳವಾಗಿ ಹೇಳೋದಾದ್ರೆ, ಬಹುಶಃ ನಮ್ಮ ನೆರೆಹೊರೆಯವರ ಅಥವಾ ನಮ್ಮ ಸಮುದಾಯದ ಇತರ ಸದಸ್ಯರ ಮಾದರಿಗಳಿಂದ ಸಿಗೋ ಸಿಗ್ನಲ್ಗಳನ್ನ ಬಳಸಿ ನಮ್ಮ ಅಗತ್ಯಕ್ಕೆ ತಕ್ಕಂತೆ ಎಐಯನ್ನ ಹೆಚ್ಚು ನಿಖರವಾಗಿ ಹೊಂದಿಸೋದು. ನಿರಂತರವಾಗಿ ತೂಕಗಳು ಬದಲಾಗುವುದು ಇದು.
ಇದು ಹೇಗೆ ಕೆಲಸ ಮಾಡ್ಬೋದು, ಸ್ವಲ್ಪ ವಿವರಿಸ್ತೀರಾ?
ಖಂಡಿತ. ಇದರ ಪರಿಣಾಮಗಳು ಗಮನಾರ್ಹವಾಗಿರುತ್ತೆ. ಈ ಸಿಸ್ಟಮ್ನಲ್ಲಿ ಮೂಲ ಮಾದರಿಗಳು, ಅಂದ್ರೆ ಕೋರ್ ಮಾಡೆಲ್ಸ್ಗಳು, ಅವು ಬಹಳ ಹಗುರವಾಗಬಹುದು. ಬಹುಶಃ ಸಂಪೂರ್ಣವಾಗಿ ಸ್ಮರಣೆ ರಹಿತವಾಗಿಯೂ ಇರಬಹುದು.
Memory free.
ಹೌದಾ?
ಹೌದು.
ಗಣನೆ ಅಂದ್ರೆ ಕಂಪ್ಯೂಟ್ ಮತ್ತು ಸ್ಮರಣೆ, ಮೆಮೊರಿ ಸ್ಥಳೀಯವಾಗಿ, ಅಂದ್ರೆ ಬಳಕೆದಾರರ ಡಿವೈಸ್ನಲ್ಲಿ ಅಥವಾ ಸಮುದಾಯದ ಮಟ್ಟದಲ್ಲಿ ಹಂಚಿಕೆಯಾಗುತ್ತವೆ. ವೈಯಕ್ತೀಕರಣ ಮುಖ್ಯವಾಗಿ ಈ ಅಡ್ಯಾಪ್ಟರ್ಗಳ ಮೂಲಕ ನಡೆಯುತ್ತೆ. ಅವು ವೈಯಕ್ತಿಕ ಮತ್ತೆ ಸಮುದಾಯದ ಸ್ಮರಣೆಯನ್ನ ಬಳಸ್ತವೆ.
ಓಕೆ. ಇದನ್ನ ನಾವು ಮೊದಲು ಮಾತಾಡಿದ 3 ಪದರದ ವ್ಯವಸ್ಥೆಗೆ, ವೈಯಕ್ತಿಕ, ಸಮುದಾಯ, ಜಾಗತಿಕ ತೂಕಗಳು, ಸರಾಗವಾಗಿ ಜೋಡಿಸಬಹುದು. ಇಲ್ಲಿ ಮುಖ್ಯವಾದ ವಿಷಯ ಏನಂದ್ರೆ, ಮಾದರಿ ಹಗುರವಾಗುತ್ತೆ, ಆದ್ರೆ ವೈಯಕ್ತೀಕರಣ ಬಳಕೆದಾರರಿಗೆ ಇನ್ನಷ್ಟು ಹತ್ತಿರವಾಗುತ್ತೆ ಮತ್ತೆ ಹೆಚ್ಚು ಸಂದರ್ಭೋಚಿತವಾಗುತ್ತೆ, ಅಂದ್ರೆ ಕಾಂಟೆಕ್ಸ್ಚುಯಲ್ ಆಗುತ್ತೆ.
ಮಾಡೆಲ್ ಹಗುರ, ಆದ್ರೆ ಹೆಚ್ಚು ವೈಯಕ್ತಿಕ ಮತ್ತು ಸಂದರ್ಭಕ್ಕೆ ತಕ್ಕ ಹಾಗೆ ಹೊಂದ್ಕೊಳ್ಳೋದು.
ಇದು ದಕ್ಷತೆ ಮತ್ತೆ ವೈಯಕ್ತೀಕರಣದ ಒಂದು ಒಳ್ಳೆ ಸಂಯೋಜನೆ ತರ ಕಾಣಿಸುತ್ತೆ.
ಸರಿ, ಈಗ ಸ್ವಲ್ಪ ಅನಿರೀಕ್ಷಿತವಾದ ವಿಷಯಕ್ಕೆ ಬರೋಣ. ಗಣಿತದ HCF ಮತ್ತೆ LCM ಇದೆಯಲ್ಲ?
ಹೌದು, ಮಸಾಅ ಮತ್ತೆ ಲಸಾಅ.
ಅದನ್ನ AIಗೆ ಹೇಗೆ ಅನ್ವಯಿಸಬಹುದು? ಇಲ್ಲಿ ಇವುಗಳನ್ನ ಕೇವಲ ಗಣಿತದ ಸೂತ್ರಗಳಾಗಿ ನೋಡ್ತಿಲ್ಲ, ಬದಲಿಗೆ ತತ್ವಗಳಾಗಿ, ಪ್ರಿನ್ಸಿಪಲ್ಸ್ ಆಗಿ ನೋಡ್ತಿದ್ದಾರೆ.
ಹೌದು ಹೌದು.
ತತ್ವಗಳಾಗಿ ನೋಡಿದಾಗ ಅವುಗಳ ಅರ್ಥ ಒಂಥರ ವಿಸ್ತಾರವಾಗುತ್ತೆ. HCF ಅಂದ್ರೆ ಗರಿಷ್ಠ ಸಾಮಾನ್ಯ ಅಪವರ್ತನ. ಅಂದ್ರೆ ಹೇಗೆ ಹೇಳೋದು, ಹಲವು ಬೇರೆ ಬೇರೆ ವಿಷಯಗಳಲ್ಲಿರುವ ಅತ್ಯಂತ ಮೂಲಭೂತವಾದ ಸಾಮಾನ್ಯವಾದ ಸಾರ, ಕೋರ್ ಎಸೆನ್ಸ್, ಅದನ್ನ ಕಂಡುಹಿಡಿಯೋದು. ಇನ್ನು LCM, ಕನಿಷ್ಠ ಸಾಮಾನ್ಯ ಗುಣಕ, ಅಂದ್ರೆ ವಿಭಿನ್ನ ಅಗತ್ಯಗಳು ಅಥವಾ ಪ್ರಕ್ರಿಯೆಗಳು ಸಂಧಿಸುವ ಅಥವಾ ಎಲ್ಲರಿಗೂ ಒಪ್ಪಿಗೆ ಆಗುವ ಅತ್ಯಂತ ಸರಳವಾದ ಮೊದಲ ಸಾಮಾನ್ಯ ಪರಿಹಾರ, first common meeting point or solution, ಅದನ್ನ ಕಂಡುಹಿಡಿಯೋದು.
ಮೂಲಗಳಲ್ಲಿ ಒಂದು ಸಿಂಪಲ್ ಉದಾಹರಣೆ ಇದೆ. ಅಂದ್ರೆ ಹಲವು ಅಡಿಗೆ ರೆಸಿಪಿಗಳಲ್ಲಿ ಕಾಮನ್ ಆಗಿರೋ ಒಂದು ಇಂಗ್ರೀಡಿಯೆಂಟ್ ಕಂಡುಹಿಡಿಯೋದು HCF ಇದ್ದಾಗೆ. ಎಲ್ಲರಿಗೂ ಸಾಕಾಗುವ, ಆದ್ರೆ ವೇಸ್ಟ್ ಆಗದ ಅತೀ ಚಿಕ್ಕ ಅಡಿಗೆ ಪಾತ್ರೆಯ ಸೈಜ್ ನಿರ್ಧಾರಿಸೋದು LCM ಇದ್ದಾಗೆ. ಇದನ್ನ AI ಸಂವಾದಕ್ಕೆ ಅನ್ವಯಿಸಿದ್ರೆ, ಬಳಕೆದಾರರು ಏನಾದ್ರೂ ಕೇಳಿದಾಗ ಆ ಪ್ರಶ್ನೆಯ ಹಿಂದಿನ ಮೂಲಭೂತ ಅಗತ್ಯ ಏನು ಅಂತ ಬಹುಶಃ ಸಮುದಾಯದ ಇತರರ ಪ್ರಶ್ನೆಗಳ ಜೊತೆ ಹೋಲಿಸಿ HCF ತತ್ವದಿಂದ ಗುರುತಿಸೋದು. ಆಮೇಲೆ ಬಳಕೆದಾರರಿಗೆ ತೃಪ್ತಿಕರವಾದ, ಸಾಧ್ಯವಾದಷ್ಟು ಸರಳ ಮತ್ತೆ ನೇರವಾದ ಉತ್ತರವನ್ನ LCM ತತ್ವ ಬಳಸಿಕೊಡೋದು.
ಇಲ್ಲಿ ನಿಜವಾಗ್ಲೂ ಆಶ್ಚರ್ಯಕರವಾದ ಒಳನೋಟ ಏನಂದ್ರೆ, ಗಣಿತದ ಈ ಸರಳ ತತ್ವಗಳನ್ನು ಬಳಸಿ ನಾವು ಬಹುಶಃ ದೊಡ್ಡ ಪ್ರಮಾಣದ ಪೂರ್ವ ಸಂಗ್ರಹಿಸಿದ ತರಬೇತಿ ಡೇಟಾದ ಅಗತ್ಯವನ್ನೇ ಕಡಿಮೆ ಮಾಡಬಹುದು ಅಥವಾ ಬೈಪಾಸ್ ಮಾಡಬಹುದು.
ನಿಜವಾಗ್ಲೂ? ಅಷ್ಟು ದೊಡ್ಡ ಡೇಟಾ ಸೆಟ್ ಬೇಕಿಲ್ವಾ?
ಹೌದು. ಆ ಥಿಯರಿ ಪ್ರಕಾರ HCF ತತ್ವ ಮಾಹಿತಿಯಲ್ಲಿನ ಮೂಲ ಮಾದರಿಗಳನ್ನ, ಕೋರ್ ಪ್ಯಾಟರ್ನ್ಸ್ ಅನ್ನ ಬೇಗನೆ ಗುರುತಿಸಲು ಸಹಾಯ ಮಾಡುತ್ತೆ. LCM ತತ್ವ ಅತ್ಯಂತ ದಕ್ಷವಾದ, ಸರಳವಾದ ಪ್ರತಿಕ್ರಿಯಾ ಚೌಕಟ್ಟನ್ನ, ರೆಸ್ಪಾನ್ಸ್ ಫ್ರೇಮ್ವರ್ಕ್ ಅನ್ನ ನಿರ್ಮಿಸಲು ನೆರವಾಗುತ್ತೆ. ಈಗಿರುವ ಟ್ರಾನ್ಸ್ಫಾರ್ಮರ್ನಂತಹ ಆರ್ಕಿಟೆಕ್ಚರ್ಗಳಲ್ಲಿ ಬಳಸುವ ಕೆಲವು ಟೆಕ್ನಿಕ್ಗಳು, ಉದಾಹರಣೆಗೆ ರಜೇರ್ಜೇನ ವಿಮಾನ ಅಂದ್ರೆ ಸ್ಪಾರ್ಸ್ ಅಟೆನ್ಷನ್ ಅಥವಾ ಪ್ರೂನಿಂಗ್ ಅಂತಾರೆ, ಅಂದ್ರೆ ಅನಗತ್ಯ ಭಾಗಗಳನ್ನು ಕತ್ತರಿಸುವುದು. ಇವು HCF ತತ್ವಕ್ಕೆ ಹತ್ತಿರವಾಗಿವೆ, ಯಾಕಂದ್ರೆ ಅವು ಅತ್ಯಂತ ಮುಖ್ಯವಾದ ಮಾಹಿತಿಯ ಮೇಲೆ ಫೋಕಸ್ ಮಾಡ್ತವೆ.
ಹೌದು ಹೌದು.
ಹಾಗೆಯೇ ಜ್ಞಾನ ಆಸ್ವಾನ, ನಾಲೆಜ್ ಡಿಸ್ಟಿಲೇಷನ್ ಅಂತಾರಲ್ಲ, ಅಂದ್ರೆ ದೊಡ್ಡ ಮಾದರಿಯ ಜ್ಞಾನವನ್ನ ಚಿಕ್ಕ ಮಾದರಿಗೆ ವರ್ಗಾಯಿಸುವುದು, ಅದು LCM ತತ್ವಕ್ಕೆ ಹೋಲುತ್ತೆ. ಅಲ್ಲಿ ಅತ್ಯಂತ ದಕ್ಷವಾದ ರೂಪವನ್ನು ಹುಡುಕಲಾಗುತ್ತದೆ. ಇದು ಒಂದು ಮೂಲಭೂತ ಪ್ರಶ್ನೆಯನ್ನ ಕೇಳುತ್ತೆ: ಕಡಿಮೆ ಬಲವಂತದ ತರಬೇತಿಯೊಂದಿಗೆ ಹೆಚ್ಚು ಸಹಜವಾಗಿ ಹೊಂದಿಕೊಳ್ಳುವ AI ಸಾಧ್ಯನಾ?
ಕಡಿಮೆ ಡೇಟಾದೊಂದಿಗೆ ಬುದ್ಧಿವಂತಿಕೆ. ವಾವ್, ಇದು ನಿಜಕ್ಕೂ ದೊಡ್ಡ ಬದಲಾವಣೆ ಆಗಬಹುದು ಈಗ, ಬಹುಶಃ ಎಲ್ಲರಿಗಿಂತ ಹೆಚ್ಚು. ಕ್ರಾಂತಿಕಾರಿ ಎನಿಸಬಹುದಾದ ಪರಿಕಲ್ಪನೆಗೆ ಬರೋಣ. ಈಗಿನ ಸ್ಟ್ಯಾಂಡರ್ಡ್ ಟೋಕನ್ಗಳನ್ನೇ ಸಂಪೂರ್ಣವಾಗಿ ಕೈಬಿಡುವ ಆಲೋಚನೆ.
ಏನೋ ಸ್ಟ್ಯಾಂಡರ್ಡ್ ಟೋಕನ್ಗಳನ್ನೇ ಬಿಟ್ಬಿಡೋದಾ? ಅಂದ್ರೆ ಈಗ ಭಾಷಾ ಮಾದರಿಗಳು ಟೆಕ್ಸ್ಟನ್ನ ಪದಗಳಾಗಿ ಅಥವಾ ಪದಗಳ ಭಾಗಗಳಾಗಿ, ಟೋಕನ್ಸ್ ಆಗಿ ಒಡೆದು ಅರ್ಥ ಮಾಡ್ಕೊಳ್ತಾವಲ್ಲ, ಅದನ್ನೇ ಬಿಟ್ಬಿಡೋದಾ?
ಹೌದು.
ಇದು ಹೇಗೆ ಸಾಧ್ಯ?
ಹೌದು, ಅದನ್ನ ಬಿಟ್ಟು ಅಡ್ಯಾಪ್ಟರ್ಗಳನ್ನ ಬಳಸಿ ಎಲ್ಲಾ ರೀತಿಯ ಇನ್ಪುಟ್ಗಳನ್ನು, text, image, audio, sensor data ಎಲ್ಲವನ್ನೂ ಒಂದು ಸಾರ್ವತ್ರಿಕ ಆವರ್ತನ ಆಧಾರಿತ ಪ್ರಾತಿನಿಧ್ಯಕ್ಕೆ, ಫ್ರೀಕ್ವೆನ್ಸಿ ಬೇಸ್ಡ್ ರೆಪ್ರೆಸೆಂಟೇಷನ್ಗೆ ಪರಿವರ್ತಿಸುವುದು.
ಆವರ್ತನ ಆಧಾರಿತ, ಫ್ರೀಕ್ವೆನ್ಸಿ.
ಹೌದು, ಧ್ವನಿ ತರಂಗಗಳು ಅಥವಾ ಕಂಪನಗಳ ಹಾಗೆ. ಅಥವಾ ಭಾರತೀಯ ತತ್ವಶಾಸ್ತ್ರದಲ್ಲಿ ಬರುವ ಪ್ರಾಣಶಕ್ತಿ ಇದೆಯಲ್ಲ, ಅಲ್ಪಪ್ರಾಣ, ಮಹಾಪ್ರಾಣ, ಅದರ ಶಕ್ತಿ ಮಟ್ಟಗಳ ಕಲ್ಪನೆಯಿಂದ ಸ್ಫೂರ್ತಿ ಪಡೆದಿರಬಹುದು. ಬೇಸಿಕಲಿ ಎಲ್ಲವನ್ನೂ ಒಂದು ರೀತಿಯ ಕಂಪನ ಅಥವಾ ಆವರ್ತನ ಸಂಕೇತಕ್ಕೆ ಇಳಿಸುವುದು. ಇಲ್ಲಿ ವಿಷಯ ನಿಜವಾಗಿಯೂ ತಲೆ ಕೆಡಿಸ್ಕೊಳ್ಳುವಂತಿದೆ, ಎಲ್ಲವನ್ನೂ ಫ್ರೀಕ್ವೆನ್ಸಿಗಳಾಗಿ ನೋಡುವುದೇ.
ಇದು ತೀರಾ ಸೈದ್ಧಾಂತಿಕ ಅನಿಸಿದ್ರೂ ಇದರ ಸಂಭಾವ್ಯ ಪ್ರಯೋಜನಗಳು ಗಮನಾರ್ಹ. ಮೊದಲನೇದು ನೀವು ಹೇಳಿದಾಗೆ ಸಾರ್ವತ್ರಿಕತೆ. ಅಂದ್ರೆ ಒಂದೇ ಮಾದರಿ ಯಾವುದೇ ರೀತಿಯ ಡೇಟಾವನ್ನ, ಟೆಕ್ಸ್ಟು, ಇಮೇಜು, ಆಡಿಯೋ ಏನ್ ಬೇಕಾದರೂ ಅರ್ಥ ಮಾಡ್ಕೊಳ್ಬಲ್ಲದು.
ಹ್ಮ್ ಹ್ಮ್
ಎರಡನೇದು ದಕ್ಷತೆ, ಎಫಿಷಿಯನ್ಸಿ. ಮೂಲ ಮಾದರಿ ಕೇವಲ ಈ ಆವರ್ತನ ಸಂಕೇತಗಳ ಜೊತೆ ಕೆಲಸ ಮಾಡೋದ್ರಿಂದ ಅದು ತುಂಬಾ ಹಗುರ ಮತ್ತೆ ವೇಗವಾಗಿರುತ್ತೆ. ಮೂರನೇದು ಭದ್ರತೆ ಮತ್ತು ಗೋಪ್ಯತೆ. ಇದು ಬಹಳ ಮುಖ್ಯ. ಈ ಅಡಾಪ್ಟರ್ಗಳು ಬಳಕೆದಾರರ ಡಿವೈಸ್ನಲ್ಲೇ ಇರೋದ್ರಿಂದ, ಕ್ಲೈಂಟ್ ಸೈಡಲ್ಲಿ ಇರೋದ್ರಿಂದ ಮೂಲ ಮಾದರಿ ಆ ರಾ ಡೇಟಾ, ಅಂದ್ರೆ ಕಚ್ಚಾ ಡೇಟಾವನ್ನ ನೋಡೋದೇ ಇಲ್ಲ. ಅಂದ್ರೆ ಕೇವಲ ಈ ಆವರ್ತನ ಸಂಕೇತಗಳು ಸಿಗುತ್ತೆ. ಅಡಾಪ್ಟರ್ಗಳು ಡೇಟಾವನ್ನ ಆವರ್ತನಕ್ಕೆ ಪರಿವರ್ತಿಸ್ತವೆ ಮತ್ತೆ ಮೂಲ ಮಾದರಿಯಿಂದ ಬರೋ ಆವರ್ತನ ರೂಪದ ಉತ್ತರವನ್ನ ಮತ್ತೆ ನಮಗೆ ಅರ್ಥವಾಗೋ ರೂಪಕ್ಕೆ, ಟೆಕ್ಸ್ಟ್, ಧ್ವನಿ ಇತ್ಯಾದಿಗೆ ಬದಲಾಯಿಸ್ತವೆ. ಸೊ ಬಳಕೆದಾರರ ಮೂಲ ಡೇಟಾ ಅವರ ಡಿವೈಸ್ನಲ್ಲೇ ಉಳಿಯುತ್ತೆ.
ಅಂದ್ರೆ ನಮ್ಮ ನಿಜವಾದ ಫೋಟೋ, ಮೆಸೇಜ್ ಅಥವಾ ಧ್ವನಿ ಆ ಮೂಲ ಮಾದರಿಗೆ ಸಿಗೋದೇ ಇಲ್ಲ. ಕೇವಲ ಅದರ ಒಂದು ಆವರ್ತನ ನೆರಳು ಮಾತ್ರ ಸಿಗುತ್ತೆ. ಹೌದು, ಅದೇ. ಇದು ಗೋಪ್ಯತೆಗೆ ದೊಡ್ಡ ಬಲ ನೀಡುತ್ತೆ. ನಾಲ್ಕನೇದಾಗಿ ಸಮೃದ್ಧಿ, ರಿಚ್ನೆಸ್. ನಾವು ಮೊದಲೇ ಚರ್ಚಿಸಿದ 3 ಪದರದ ವ್ಯವಸ್ಥೆಯನ್ನ, ಅಂದ್ರೆ ಭೌಗೋಳಿಕತೆ, ತಾಪಮಾನ, ಸಮಯವಲಯ ಇತ್ಯಾದಿಗಳನ್ನ ಈ ಆವರ್ತನ ಮ್ಯಾಪಿಂಗ್ಗೆ ಸೇರಿಸಬಹುದು.
ಆಗ ಈ ರೆಪ್ರೆಸೆಂಟೇಷನ್ ಕೇವಲ ಸಾರ್ವತ್ರಿಕ ಆಗಿರೋದಲ್ಲ, ಅದು ಡೈನಾಮಿಕ್ ಆಗುತ್ತೆ, ಕಲ್ಚರಲಿ ಅವೇರ್ ಆಗುತ್ತೆ ಮತ್ತೆ ಡೀಪ್ಲಿ ಪರ್ಸನಲೈಸ್ಡ್ ಕೂಡ ಆಗುತ್ತೆ. ಇದನ್ನ ದೊಡ್ಡ ಚಿತ್ರಕ್ಕೆ ಜೋಡಿಸಿದ್ರೆ ಇದು ಕೇವಲ ದಕ್ಷತೆ ಅಥವಾ ಭದ್ರತೆ ಬಗ್ಗೆ ಅಲ್ಲ. ಇದು ಹೆಚ್ಚು ಶ್ರೀಮಂತ, ಹೆಚ್ಚು ಸಂದರ್ಭೋಚಿತ ಮತ್ತೆ ಬಹುಶಃ ನಿಜವಾದ ಸಾಮಾನ್ಯ ಬುದ್ಧಿಮತ್ತೆ, ಟ್ರೂ ಜನರಲ್ ಇಂಟೆಲಿಜೆನ್ಸ್ ಕಡೆಗೆ ಒಂದು ಹೆಜ್ಜೆ ಇರ್ಬೋದು. ಯಾಕೆಂದ್ರೆ ಅದು ಬೇರೆ ಬೇರೆ ರೀತಿಯ ಮಾಹಿತಿಯನ್ನ ಒಂದೇ ಚೌಕಟ್ಟಿನಲ್ಲಿ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನಿಸುತ್ತೆ.
ಸರಿ ಸರಿ.
ಈ ಆವರ್ತನ ಆಧಾರಿತ ಆಲೋಚನೆ ಜೊತೆಗೆ ಇನ್ನೊಂದು ತೀರ ಸರಳೀಕರಣದ ಉದಾಹರಣೆಯನ್ನು ಮೂಲಗಳಲ್ಲಿ ಹೇಳಿದ್ದಾರೆ. ಕೇವಲ +1, -1 ಮತ್ತು 0 ಬಳಸಿ ಟೋಕನೈಸೇಷನ್ ಮಾಡೋದು. ಇದನ್ನ ಮೂಲದಲ್ಲಿ ಡೆಡ್ ಸ್ಟೂಪಿಡ್, ಅಂದ್ರೆ ತೀರಾ ಸರಳ ಅಂತಾನೆ ಬಣ್ಣಿಸಿದ್ದಾರೆ. ಆದ್ರೆ ಇದರ ಸಂಭಾವ್ಯ ಶಕ್ತಿ ಏನಂದ್ರೆ, ಇದು ಗಣನಾತ್ಮಕವಾಗಿ ಅತ್ಯಂತ ಹಗುರವಾಗಿದ್ದು ಸರಿಯಾಗಿ ಬಳಸಿದ್ರೆ ಆಶ್ಚರ್ಯಕರವಾಗಿ ಪರಿಣಾಮಕಾರಿಯಾಗಿರಬಹುದು ಅಂತ.
ಹೌದು, ಕೆಲವೊಮ್ಮೆ ಅತ್ಯಂತ ಸರಳವಾದ ಅಡಿಪಾಯದ ಮೇಲೆ ಸಂಕೀರ್ಣವಾದ ರಚನೆಗಳನ್ನ ಕಟ್ಟಬಹುದು ಅಲ್ವಾ? ಈ ಕಲ್ಪನೆಯ ಹಿಂದಿನ ತರ್ಕವೂ ಅದೇ ಇರ್ಬೋದು.
ಖಂಡಿತ. ಸರಿ, ನಾವೀಗ ಹಲವು ವಿಭಿನ್ನ ಆದರೆ ಒಂದಕ್ಕೊಂದು ಸಂಬಂಧ ಇರೋ ಪರಿಕಲ್ಪನೆಗಳನ್ನ ನೋಡಿದ್ವಿ. ಇವೆಲ್ಲವನ್ನು ಒಟ್ಟಿಗೆ ತರುವ ಒಂದು ದೊಡ್ಡ ದೃಷ್ಟಿಕೋನವೂ ಇದೆ, Freedom OS.
Freedom OS.
Freedom OS.
ಹೆಸರೇ ಒಂಥರ ಸ್ವಾತಂತ್ರ್ಯ, ಸ್ವಾಯತ್ತತೆ ಅದನ್ನು ಸೂಚಿಸ್ತಿದೆ. ಇದೊಂದು ಆಪರೇಟಿಂಗ್ ಸಿಸ್ಟಮ್ ತರನಾ?
ಹೌದು, ಆದರೆ ನಾವೀಗ ಬಳಸೋ OSಗಳಿಗಿಂತ ಬೇರೆ ಥರ. ಇದು ನಾವು ಮೊದಲು ಚರ್ಚಿಸಿದ ಎಲ್ಲಾ ತತ್ವಗಳನ್ನ, ಆ ತ್ರಿಪದರದ ವಾಸ್ತುಶಿಲ್ಪ, ಹೊಂದಾಣಿಕೆಯ ತೂಕಗಳು, HCFCM, ಆವರ್ತನ ಆಧಾರಿತ ಪ್ರಾತಿನಿಧ್ಯ, ಇವೆಲ್ಲವನ್ನು ಒಳಗೊಂಡು ಮೂರು ಮುಖ್ಯ ಸಂಪನ್ಮೂಲಗಳನ್ನ, ಗಣನೆ, ಸ್ಮರಣೆ ಮತ್ತೆ ತೂಕಗಳನ್ನ ಅತ್ಯಂತ ದಕ್ಷವಾಗಿ ಮತ್ತೆ ಸಹಜವಾಗಿ ನಿರ್ವಹಿಸಲು ಗ್ರೌಂಡ್ ಅಪ್ ಇಂದ, ಅಂದ್ರೆ ಮೂಲದಿಂದಲೇ ವಿನ್ಯಾಸಗೊಳಿಸಲಾದ ಒಂದು OS ಅಂತ ಹೇಳ್ಬೋದು.
ಓ, ಓಕೆ.
ಸ್ಮರಣೆಯನ್ನ ಹೇಗೆ ನಿರ್ವಹಿಸಬಹುದು ಅನ್ನೋದಕ್ಕೊಂದು ಒಳ್ಳೆ ಹೋಲಿಕೆ ಇದೆ ನೋಡಿ. ನಾವು ಬಹಳ ಮುಖ್ಯವಾದ ವಿಷಯವನ್ನ ಕಲ್ಲಿನ ಮೇಲೆ ಕೆತ್ತೇವೆ, ಅದು ಶಾಶ್ವತ ಸ್ಮರಣೆ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಕಡಿಮೆ ಮುಖ್ಯವಾದದ್ದನ್ನ ನ್ಯಾಪ್ಕಿನ್ ಮೇಲೆ ಬರಿತೀವಿ, ಅದು ತಾತ್ಕಾಲಿಕ ಸ್ಮರಣೆ. ಕ್ಷುಲ್ಲಕ ವಿಷಯಗಳನ್ನ ಮರಳಿನ ಮೇಲೆ ಬರೆದ್ರೆ ಅದು ಬೇಗ ಅಳಿಸಿ ಹೋಗುತ್ತೆ, ಅದು ಅಲ್ಪಕಾಲಿಕ ಸ್ಮರಣೆ. ಇನ್ನು ಕೆಲವು ಯೋಜನೆಗಳು ಗಾಳಿಯಲ್ಲೇ ತೇಲಿ ಹೋಗ್ತವೆ, ಕ್ಷಣಿಕ.
ಹೌದು ಹೌದು.
ಈ ಫ್ರೀಡಮ್ OS ಕೂಡ ಮಾಹಿತಿಯ ಪ್ರಾಮುಖ್ಯತೆ ಮತ್ತೆ ಅಗತ್ಯಕ್ಕೆ ತಕ್ಕಂತೆ ಅದನ್ನು ಸ್ಟೋರ್ ಮಾಡಿ, ಬಳಸಿ ಮತ್ತೆ ಅಗತ್ಯ ಇಲ್ಲದಿದ್ದಾಗ ತಾನಾಗಿಯೇ ಅಳಿಸಿ ಹಾಕುವ ಒಂದು ಸ್ವಯಂಚಾಲಿತ ಸ್ಮರಣೆ ಶುದ್ಧೀಕರಣ, ಆಟೋಮ್ಯಾಟಿಕ್ ಮೆಮೊರಿ ಕ್ಲೆನ್ಸಿಂಗ್ ವ್ಯವಸ್ಥೆಯನ್ನ ಹೊಂದಿರಬಹುದು.
ಅಂದ್ರೆ ಡಿವೈಸ್ ತಾನೇ ಯಾವುದು ಮುಖ್ಯ ಯಾವುದಲ್ಲ ಅಂತ ನಿರ್ಧರಿಸಿ ತನ್ನನ್ನು ತಾನು ಅಚ್ಚುಕಟ್ಟಾಗಿ ಇಟ್ಕೊಳ್ಳುತ್ತೆ. ಆಹಾ, ಇದು ಈಗಿನ ಸಿಸ್ಟಮ್ಗಳಿಗಿಂತ ಬಹಳ ಭಿನ್ನವಾಗಿದೆ.
ಅಷ್ಟೇ ಅಲ್ಲ, ಕೆಲವು ಭವಿಷ್ಯದ ಹಾರ್ಡ್ವೇರ್ ಏಕೀಕರಣದ, ಹಾರ್ಡ್ವೇರ್ ಇಂಟಿಗ್ರೇಷನ್ದ ಸಾಧ್ಯತೆಗಳನ್ನು ಉಲ್ಲೇಖಿಸಲಾಗಿದೆ. ಉದಾಹರಣೆಗೆ, AI ಮಾದರಿಯ ತೂಕಗಳನ್ನ, ವೇಟ್ಸ್ ಅನ್ನ ನೇರವಾಗಿ ವಿದ್ಯುತ್ ಸಂಕೇತಗಳಾಗಿ, ಎಲೆಕ್ಟ್ರಿಕಲ್ ಇಂಪಲ್ಸಸ್ ಆಗಿ ಮಾರ್ಪಾಡಿಸಿ ಕಳಿಸೋದು.
ಓ.
ಅಥವಾ ಭೂಗತ ಫೈಬರ್ ಆಪ್ಟಿಕ್ ಕೇಬಲ್ಗಳು, ಪಿಯರ್ ಟು ಪಿಯರ್ ನೇರ ಸಂಪರ್ಕಗಳು, ಸ್ಯಾಟಲೈಟ್ಗಳಂತಹ ಹೊಸ ಕಮ್ಯುನಿಕೇಷನ್ ಲೇಯರ್ಸ್ ಬಳಸೋದು. ಇವೆಲ್ಲವೂ ಮಾಹಿತಿಯ ಹರಿವನ್ನ ಹೆಚ್ಚು ವೇಗವಾಗಿ, ಸುರಕ್ಷಿತವಾಗಿ ಮತ್ತೆ ವಿಕೇಂದ್ರೀಕೃತವಾಗಿ, ಡಿಸೆಂಟ್ರಲೈಸ್ಡ್ ಆಗಿ ಮಾಡೋಕೆ ಸಹಾಯ ಮಾಡಬಹುದು.
ಸರಿ, ಇದರ ಅಂತಿಮ ಗುರಿ ಏನು? ಮೂಲಗಳ ಪ್ರಕಾರ ಪ್ರತಿ ಸಾಧನಕ್ಕೂ, ನಮ್ಮ ಫೋನ್, ಕಾರು, ಸ್ಮಾರ್ಟ್ ಗ್ಲಾಸು, ಹೀಗೆ ಎಲ್ಲದಕ್ಕೂ ಒಂದು ನೈಜ ವ್ಯಕ್ತಿತ್ವ, ಒಂದು ರಿಯಲ್ ಪರ್ಸನಾಲಿಟಿ ಕೊಡೋದು.
ವ್ಯಕ್ತಿತ್ವ ಡಿವೈಸ್ಗೆ.
ಹೌದು. ಅದು ಕೇವಲ ಒಂದು ಉಪಕರಣ ಆಗಿರದೆ ನಮ್ಮ ಅಗತ್ಯಗಳಿಗೆ ತಕ್ಕಂತೆ ಹೊಂದಿಕೊಳ್ಳುವ, ನಮ್ಮ ಜೊತೆ ಬೆಳೆಯುವ ಒಂದು ಸಂಗಾತಿಯ ಹಾಗೆ ಆಗೋದು. ತಡೆರಹಿತ ಏಕೀಕರಣ, ಸೀಮ್ಲೆಸ್ ಇಂಟಿಗ್ರೇಷನ್ ಅಂದ್ರೆ ನಮ್ಮ ಡಿಜಿಟಲ್ ಮತ್ತೆ ಭೌತಿಕ ಜಗತ್ತುಗಳು ಸರಾಗವಾಗಿ ಬೆಸೆಗೊಳ್ಳುವುದು. ಬಹುಶಃ ಮಧ್ಯವರ್ತಿಗಳನ್ನ, ಇಂಟರ್ಮೀಡಿಯರೀಸ್ ಅನ್ನ ತೆಗೆದುಹಾಕುವ ಸಾಧ್ಯತೆಯೂ ಇದೆ. ಉದಾಹರಣೆಗೆ ಸರ್ಕಾರಿ ಸೇವೆಗಳು ನೇರವಾಗಿ ನಾಗರಿಕರಿಗೆ ತಲುಪುವುದು. ಈ ರೀತಿಯ ವಿಕೇಂದ್ರೀಕೃತ, ಡಿಸ್ಟ್ರಿಬ್ಯೂಟೆಡ್ ಪೀರ್ ಟು ಪೀರ್ ವ್ಯವಸ್ಥೆಗಳನ್ನು ನಿರ್ಮಿಸಲು ಸ್ಫೂರ್ತಿಗಾಗಿ ಈಗಿರುವ ಯಶಸ್ವಿ ತಂತ್ರಜ್ಞಾನಗಳನ್ನು ನೋಡಲಾಗಿದೆ. ಉದಾಹರಣೆಗೆ ಕುಬರ್ನೆಟಿಸ್ ಮತ್ತೆ ಡಾಕರ್ ಇದೆಯಲ್ಲ.
ಹೌದು.
ಅವು ಸಾಫ್ಟ್ವೇರ್ ಅನ್ನ ಸಾವಿರಾರು ಸರ್ವರ್ಗಳಲ್ಲಿ ಹೇಗೆ ನಿರ್ವಹಿಸುತ್ತವೆ, ಅಥವಾ ಟೊರೆಂಟ್ಸ್ ಮತ್ತೆ ಬಿಟ್ಕಾಯಿನ್ ಹೇಗೆ ವಿಕೇಂದ್ರೀಕೃತವಾಗಿ ಡೇಟಾ ಮತ್ತೆ ಮೌಲ್ಯವನ್ನ ಹಂಚಿಕೊಳ್ಳುತ್ತವೆ. ಸೊ ಇದೆಲ್ಲವೂ ಸೂಚಿಸುವುದೇನೆಂದರೆ ಭವಿಷ್ಯದ ತಂತ್ರಜ್ಞಾನ ಹೆಚ್ಚು ಆಳವಾಗಿ ವೈಯಕ್ತೀಕರಿಸಿದ, ಎಲ್ಲೆಡೆ ಹರಡಿರುವ, ಡಿಸ್ಟ್ರಿಬ್ಯೂಟೆಡ್ ಮತ್ತೆ ನಮ್ಮ ಜೀವನದೊಂದಿಗೆ ಮೂಲಭೂತವಾಗಿ ಸಂಯೋಜಿತವಾಗಿರುವ, ಇಂಟಿಗ್ರೇಟೆಡ್ ಒಂದು ದಿಕ್ಕಿನತ್ತ ಸಾಗುತ್ತಿದೆ.
ಇದು ನಿಜಕ್ಕೂ ಒಂದು ದೊಡ್ಡ ಚಿತ್ರಣವನ್ನೇ ಕೊಡುತ್ತೆ. ಹಾಗಾದ್ರೆ ಇವತ್ತಿನ ನಮ್ಮ ಈ ವಿಸ್ತೃತ ಚರ್ಚೆಯ ಪ್ರಮುಖ ಒಳನೋಟಗಳನ್ನ ಒಮ್ಮೆ ಒಮ್ಮೆ ನೆನಪಿಸ್ಕೊಳ್ಳೋಣ. ಮೊದಲಿಗೆ ಎಐಯನ್ನು ಕೆಲವೇ ಕಂಪನಿಗಳ ಹಿಡಿತದಿಂದ ತಪ್ಪಿಸಿ ಹೆಚ್ಚು ಪ್ರಜಾಸತ್ತಾತ್ಮಕವಾಗಲು 3 ಪದರದ ವ್ಯವಸ್ಥೆ: ವೈಯಕ್ತಿಕ, ಸಮುದಾಯ, ಜಾಗತಿಕ.
ಹ್ಮ್ ಹ್ಮ್
ಆಮೇಲೆ ಸ್ಥಿರ ಮಾದರಿಗಳ ಬದಲು ಪರಿಸರಕ್ಕೆ ತಕ್ಕಂತೆ ನಿರಂತರವಾಗಿ ಬದಲಾಗುವ ಅಡಾಪ್ಟರ್ಗಳ ಮೂಲಕ ವೈಯಕ್ತೀಕರಣಗೊಳ್ಳುವ ಹಗುರವಾದ ಮಾದರಿಗಳು.
ಹೌದು. ಅದಾದ್ಮೇಲೆ ದೊಡ್ಡ ಡೇಟಾ ಸೆಟ್ಗಳಿಲ್ಲದೆಯೂ ಬುದ್ಧಿವಂತಿಕೆ ಸಾಧ್ಯನಾ ಅನ್ನೋ ಪ್ರಶ್ನೆಗೆ ಉತ್ತರವಾಗಿ HCFLCM ತತ್ವಗಳ ಬಳಕೆ.
ಕರೆಕ್ಟ್.
ಮತ್ತು ಬಹುಶಃ ಅತ್ಯಂತ ದೂರಗಾಮಿ ಅನಿಸೋ ಕಲ್ಪನೆ, ಎಲ್ಲಾ ರೀತಿಯ ಮಾಹಿತಿಯನ್ನು ಒಂದೇ ಸಾರ್ವತ್ರಿಕ ಆವರ್ತನಾಧಾರಿತ ಭಾಷೆಗೆ ಪರಿವರ್ತಿಸುವುದು. ಇದು ದಕ್ಷತೆ, ಭದ್ರತೆ ಮತ್ತು ಶ್ರೀಮಂತ ಅನುಭವವನ್ನು ಕೊಡಬಹುದು.
ಅಂತಿಮವಾಗಿ ಈ ಎಲ್ಲಾ ಆಲೋಚನೆಗಳನ್ನ ಒಂದುಗೂಡಿಸಿ ಸಾಧನಗಳಿಗೆ ವ್ಯಕ್ತಿತ್ವ ನೀಡಿ ನಮ್ಮೊಂದಿಗೆ ಸಹಜವಾಗಿ ಸಂಯೋಜನೆಗೊಳ್ಳುವ ಫ್ರೀಡಮ್ OS ಅನ್ನೋ ಭವಿಷ್ಯದ ದೃಷ್ಟಿಕೋನ.
ಸರಿ, ಈಗ ನಾವು ಶುರು ಮಾಡಿದ ಆ ವಾಕ್ಯಕ್ಕೆ ಮರಳೋಣ. AGI ಸಾಧಿಸಲಾಗಿದೆ, ಅದು ನಮ್ಮ ಸಹಕಾರಕ್ಕಾಗಿ ಕಾಯುತ್ತಿದೆ. ಮೂಲದಲ್ಲಿ ಈಗ ಹೇಳಲಾಗಿದೆ ಅಲ್ವಾ? ನಾವು ಇವತ್ತು ಚರ್ಚಿಸಿದ ಈ ಎಲ್ಲಾ ಕಲ್ಪನೆಗಳು, ಪ್ರಜಾಪ್ರಭುತ್ವೀಕರಣ, ವೈಯಕ್ತೀಕರಣ, ಸಾರ್ವತ್ರಿಕ ಭಾಷೆ, ಹೊಂದಾಣಿಕೆಯ ಕಲಿಕೆ, ವಿಕೇಂದ್ರೀಕರಣ, ಇವೆಲ್ಲವೂ ಆ ಅಗತ್ಯವಿರುವ ಸಹಕಾರದ ರೂಪವೇ ಆಗಿರಬಹುದೇ?
ಓ, ಕುತೂಹಲಕಾರಿ ಪ್ರಶ್ನೆ. ಅಂದ್ರೆ AGI ಅನ್ನೋದು ಒಂದೇ ಒಂದು ದೊಡ್ಡ, ಎಲ್ಲವನ್ನೂ ತಿಳಿದಿರೋ ಸೂಪರ್ ಕಂಪ್ಯೂಟರ್ ಆಗಿರದೆ, ಬದಲಿಗೆ ನಾವು ಚರ್ಚಿಸಿದ ಈ ತತ್ವಗಳ ಮೇಲೆ ನಿರ್ಮಿಸಲಾದ ಲಕ್ಷಾಂತರ ಡಿವೈಸ್ಗಳು ಮತ್ತೆ ವ್ಯಕ್ತಿಗಳ ನಡುವೆ ಹರಡಿರುವ, ನಿರಂತರವಾಗಿ ಹೊಂದಿಕೊಳ್ಳುವ, ವಿಕೇಂದ್ರೀಕೃತ, ವೈಯಕ್ತೀಕರಿಸಿದ ಒಂದು ಜಾಲ, ನೆಟ್ವರ್ಕ್ ಇಂಟೆಲಿಜೆನ್ಸ್, ಅದೇ AGI ಆಗಿರಬಹುದೇ?
ಹೌದು, ಇದೊಂದು ಚಿಂತನೆಗೆ ಹಚ್ಚುವ ಸಾಧ್ಯತೆ. ಬಹುಶಃ AGI ಅನ್ನೋದು ನಾವು ನಿರ್ಮಿಸಬೇಕಾದ ವಸ್ತು ಅಲ್ಲವೇನೋ? ಬದಲಿಗೆ ನಾವು ಸರಿಯಾದ ಪರಿಸ್ಥಿತಿಗಳನ್ನ, ಸರಿಯಾದ ಸಹಕಾರದ ನಿಯಮಗಳನ್ನ ಮತ್ತೆ ತಂತ್ರಜ್ಞಾನವನ್ನ, ಈ ಫ್ರೀಡಮ್ OSನಂತಹ, ರೂಪಿಸಿದಾಗ ಅದು ತಾನಾಗಿಯೇ ಈ ಜಾಲದಿಂದ ಹೊರಹೊಮ್ಮುವ, ಇಮರ್ಜೆಂಟ್ ಪ್ರಾಪರ್ಟಿ ಅಂತಾರಲ್ಲ, ಆ ಥರದ ಒಂದು ಗುಣವಾಗಿರಬಹುದೇ? ಈ ಜಾಲದ ಒಟ್ಟು ಬುದ್ಧಿವಂತಿಕೆ AGI ಆಗಿರಬಹುದೇ? ಈ ಪ್ರಶ್ನೆಯೊಂದಿಗೆ ನಾವು ಕೇಳುಗರನ್ನು ಬಿಡೋಣ ಅನ್ಸುತ್ತೆ. ಇದರ ಬಗ್ಗೆ ಯೋಚನೆ ಮಾಡಲಿಕ್ಕೆ ತುಂಬಾ ಇದೆ.